ಈ ಒಂದು Kaatera ಚಿತ್ರದಲ್ಲಿ ದರ್ಶನ್ ಅವರ ಅಭಿನಯ ಅಮೋಘವಾದಂಥದ್ದು. ಜನ ಇವತ್ತು ಸಿಳ್ಳೆ ಹಾಕಿ, ಕೇಕೆ ಹಾಕಿ ಚಿತ್ರರಂಗದ ಪ್ರೇಕ್ಷಕರು ಬಹಳ ಉತ್ಸಾಹದಿಂದ ಈ ಚಿತ್ರವನ್ನ ಬರಮಾಡಿಕೊಂಡಿದ್ದಾರೆ. ದರ್ಶನ್ ಅವ್ರಿಗೂ ಕೂಡ ನಮ್ಮ ಸಮಾಜದ ಪರವಾಗಿ ಹೃತ್ಪೂರ್ವಕವಾದಂತಹ ಎನ್ ಎಂ ಸುರೇಶ್ ರವರ ಅಧ್ಯಕ್ಷತೆಯಲ್ಲಿ ಅವರಿಗೆ ಹಾರ್ದಿಕ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೇನೆ. Suresh is an dynamic hero. ಅವ್ರು ನಮ್ಮ ಸಮಾಜಕ್ಕಷ್ಟೇ ಹೀರೋ ಅಲ್ಲ, ಇವತ್ತು ಇಡೀ ಚಲನಚಿತ್ರ ರಂಗಕ್ಕೆ, ವಾಣಿಜ್ಯೋದ್ಯಮ ಮಂಡಳಿಗೆ ಅವರು ಹೀರೋ. ಅವರು ಅವರ ಅಧ್ಯಕ್ಷತೆಯಲ್ಲಿ, ಅವರ ಮಾರ್ಗದರ್ಶನದಲ್ಲಿ, ಅವರ ಸಪೋರ್ಟ್ನಿಂದ ಈ ಒಂದು ಚಿತ್ರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತೆರೆ ಕಂಡಿದೆ. ಮತ್ತೊಮ್ಮೆ ಅವರಿಗೆ ಎನ್ ಎಂ ಸುರೇಶ್ ಅವರಿಗೆ ಹಾಗೂ ಏನು ನಟ ಆಗಿರ್ತಕ್ಕಂಥ ದರ್ಶನ್ ಅವರಿಗೆ ಹೃತ್ಪೂರ್ವಕವಾದಂತಹ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮ್ಮ ಕರ್ನಾಟಕ ರಾಜ್ಯ ನಾಮದೇವ್ ಸಿಂಪಿ ಸಮಾಜ ಇದು ಬಡ ಸಮಾಜ. ಆದರೆ ಬಡ ಸಮಾಜ ಇದ್ರೂ ಕೂಡ ಭಕ್ತಿ ಪರಂಪರೆಯ ಸಮಾಜ ನಮ್ದು. ಏನು ಅಂದ್ರೆ ಸಂತ ಪರಂಪರೆಯ ಸಮಾಜ. ಇಲ್ಲಿ ನಾವು ಧರ್ಮಕ್ಕೆ ಒಂದು ವಿಶೇಷವಾದಂತಹ ಏನು ವಿಠ್ಠಲ ರುಕುಮಾಯಿಯ ಅನುಯಾಯಿಗಳು ನಾವು, ಭಕ್ತರು ನಾವು. ಅದನ್ನ ನಮ್ಮ ಆರಾಧ್ಯ ದೇವರು ವಿಠ್ಠಲ ರುಕುಮಾಯಿ ಮತ್ತೆ ಶ್ರೀ ನಾಮದೇವ್ ಮಹಾರಾಜರು ಅವರ ಒಂದು ಸಂತ ಪರಂಪರೆಯ ಮಾರ್ಗದಲ್ಲಿ ಈ ಸಮಾಜ ಮುನ್ನಡೀತಾ ಇದೆ. ಇದುವರೆಗೂ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಎನ್ ಎಂ ಸುರೇಶ್ ರವರು ಈ ಸಮಾಜವನ್ನ ಎಲ್ಲ ರೀತಿಯಿಂದ ಮುನ್ನಡೆಸಿದ್ದಾರೆ. ನಮ್ಮ ಸಮಾಜದ ಆಗುಹೋಗುಗಳ ಬಗ್ಗೆ ಬಹಳ ಜಾಗರೂಕತೆಯಿಂದ ಕೆಲಸ ಮಾಡಿದ್ದಾರೆ. ಮತ್ತೊಮ್ಮೆ ಅವರಿಗೆ ನಾರಾಯಣ್ ಕೋಪರ್ಡೆ ಅವರು ಈಗ ನೂತನವಾಗಿ ಅಧ್ಯಕ್ಷರಾಗಿದ್ದಾರೆ. ಇವರಿಗೆ ಅದನ್ನ ಗೌರವ ಅಧ್ಯಕ್ಷರಾಗಿ ಮತ್ತೆ ಪುನರಾಯ್ಕೆಯನ್ನ ನಮ್ಮ ರಾಜ್ಯ ಸಮಿತಿಯಲ್ಲಿ ತೀರ್ಮಾನ ಮಾಡಲಾಗಿದೆ. ಆದ್ರಿಂದ ಅವರು ಈ ಕಾರ್ಯವನ್ನ ವಹಿಸಿಕೊಂಡು ಈ ಎಲ್ಲ ಸಮಾಜದ ಏಳಿಗೆಗೆ, ಬಡ ಜನರ ಏಳಿಗೆಗೆ ಮತ್ತು ನಮ್ಮ ಏನು ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥ ಈ ಸಮಾಜ ಮುನ್ನೆತ್ತಲು ಅವರು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾರೆ, ಮಾಡ್ಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ.
ಎಂ ಸುರೇಶ್ ಸರ್ ಅವರು ಅತ್ಯಂತ ಧೈರ್ಯಶಾಲಿಗಳು. ಸುಮಾರು ಹತ್ತು ಹದಿನೈದರ ವರ್ಷ ವರ್ಷಗಳ ಹಿಂದೆ ಏಳು ಅದ್ಭುತಗಳು ಅನ್ನೋ ಒಂದು ಸಿನಿಮಾವನ್ನು, ಅಂದರೆ ಚೆಲುವೆ ನಿನ್ನ ನೋಡ್ಲು ಅನ್ನೋ ಒಂದು ಸಿನಿಮಾವನ್ನು ಮತ್ತು ಚಪ್ಪಾಳೆ, ಎಕ್ಸ್ಕ್ಯೂಸ್ ಮೀ, ಅತ್ಯಂತ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಟ್ಟಂಥ ಧೈರ್ಯಶಾಲಿ ನಿರ್ಮಾಪಕರು. ಅದು ನಮ್ಮ ಸಮಾಜದ ಒಬ್ಬ ಧೀಮಂತ ನಾಯಕರು ಅಂತ ಹೇಳಲಿಕ್ಕೆ ನನಗೆ ತುಂಬ ಸಂತೋಷವಾಗ್ತದೆ. ಅದೇ ರೀತಿಯಾಗಿ ಇಂಥ ಧೈರ್ಯಶಾಲಿಗಳು ನಮ್ಮ ಸಮಾಜದಲ್ಲಿ ಭಾಳ ವಿರಳ. ಆದ್ರೆ ಎನ್ ಎಂ ಸುರೇಶ್ ಅವರ ಒಂದು ಧೈರ್ಯ ನಾವೆಲ್ಲರೂ ಮೆಚ್ಚಲೇಬೇಕು. ಸಮಾಜಕ್ಕೆ ಅವರ ಒಂದು ಕೊಡುಗೆ ಸಾಕಷ್ಟಿದೆ. ಇನ್ನೂ ಕೆಲಸ ಆಗುವಂಥದ್ದು ಭಾಳ ಇದೆ. ಅವರಿಂದ ಎಲ್ಲ ಕೆಲಸಗಳಾಗಲಿ. ಅದೇ ರೀತಿಯಾಗಿ ಹೊಸ ವರ್ಷದಲ್ಲಿ ಈಗ ಚಲನಚಿತ್ರಗಳು ಏನು Kaatera ಓಡ್ತಾ ಇದೆ, ಅವರ ಒಂದು ಕಾಲ್ಗುಣದಿಂದ ಏನೋ ಒಂದು ಇನ್ನೂ ಎಲ್ಲ ಚಿತ್ರಗಳು ಹೆಚ್ಚು ಹೆಚ್ಚು ಆ, ಅಭಿವೃದ್ಧಿಯಾಗಿ ಎಲ್ಲ ಸ ಫಿಲಿಮ್ಗೆ ಎಲ್ಲ ಜನ, ಕರ್ನಾಟಕ ರಾಜ್ಯದ ಜನ ಎಲ್ಲ ಬಂದು ಫಿಲ್ಮ್ ನೋಡುವಂತಾಗಲಿ, ಸುರೇಶ್ ಅವರ ಕೀರ್ತಿ ಹೆಚ್ಚಾಗಲಿ, ಅದೇ ರೀತಿಯಾಗಿ ಎಲ್ಲ ಚಲನಚಿತ್ರ ನಟರ ಕೀರ್ತಿಗಳು ಹೆಚ್ಚಾಗಲಿ, ಎಲ್ಲ ನಿರ್ಮಾಪಕರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ನಾಮದೇವ್.
ನೀವು ಇನ್ನು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.